ಅಮೋಘವರ್ಷ ನೃಪತುಂಗ ಕ್ರಿಸ್ತಶಕ ಎಂಟುನೂರರಿಂದ ಎಂಟುನೂರ ಎಪ್ಪತ್ತೆಂಟರವರೆಗೆ. ಅಮೋಘವರ್ಷ ನೃಪತುಂಗರು ರಾಷ್ಟ್ರಕೂಟ ವಂಶದ ಮಹಾನ್ ರಾಜರಲ್ಲಿ ಒಬ್ಬರು. ಅವರು ಕ್ರಿಸ್ತಶಕ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೆಂಟರವರೆಗೆ ದಕ್ಷಿಣ ಭಾರತದ ದೊಡ್ಡ ಭಾಗವನ್ನು ಆಳಿದರು. ಇವರನ್ನು ಶಾಂತಿಪ್ರಿಯ, ಧರ್ಮನಿಷ್ಠ ಮತ್ತು ಪಂಡಿತರ ಆಶ್ರಯದಾತನಾಗಿ ಗುರುತಿಸಲಾಗುತ್ತದೆ. ಪ್ರಮುಖ ವಿಷಯಗಳು: ವಂಶ, ರಾಷ್ಟ್ರಕೂಟ ವಂಶ. ತಂದೆ ಗೋವಿಂದ ಮೂರು. ರಾಜಧಾನಿ ಮಾನ್ಯಖೇಟ, ಇಂದಿನ ಕರ್ನಾಟಕದ ಮಲ್ಖೇಡ್. ಆಳ್ವಿಕೆಯ ಅವಧಿ ಸುಮಾರು ಅರವತ್ನಾಲ್ಕು ವರ್ಷಗಳು. ವೈಶಿಷ್ಟ್ಯಗಳು: ಯುದ್ಧಕ್ಕಿಂತ ಶಾಂತಿ ಮತ್ತು ಸಂಧಾನಕ್ಕೆ ಆದ್ಯತೆ ನೀಡಿದ ರಾಜ. ಜೈನ ಧರ್ಮದ ಪರಮಭಕ್ತ, ಆದರೂ ಸರ್ವಧರ್ಮ ಸಮನ್ವಯ ಪಾಲಿಸಿದರು. ಅವರ ಕಾಲದಲ್ಲಿ ಸಾಹಿತ್ಯ, ಕಲೆ ಮತ್ತು ಶಿಕ್ಷಣವು ಅತ್ಯಂತ ಬೆಳವಣಿಗೆ ಕಂಡವು. ಸಾಹಿತ್ಯ ಮತ್ತು ಸಂಸ್ಕೃತಿ. ಅಮೋಘವರ್ಷರು ಸ್ವತಃ ಮಹಾನ್ ಲೇಖಕರಾಗಿದ್ದರು. ಅವರ ಪ್ರಸಿದ್ಧ ಕೃತಿ ಕವಿರಾಜಮಾರ್ಗ. ಇದು ಕನ್ನಡ ಸಾಹಿತ್ಯದ ಮೊದಲ ಗ್ರಂಥಗಳಲ್ಲಿ ಒಂದಾಗಿದೆ. ಈ ಕೃತಿಯಿಂದ ಕನ್ನಡ ಭಾಷೆ ಮತ್ತು ವ್ಯಾಕರಣಕ್ಕೆ ದಿಟ್ಟ ಮಾರ್ಗದರ್ಶನ ದೊರೆಯಿತು. ಆಡಳಿತ: ಪ್ರಜೆಗಳ ಕಲ್ಯಾಣಕ್ಕೆ ಒತ್ತು ನೀಡಿದ ರಾಜ. ನ್ಯಾಯ, ಧರ್ಮ ಮತ್ತು ನೀತಿ ಆಧಾರದ ಮೇಲೆ ಆಡಳಿತ ನಡೆಸಿದರು. ಅವರ ಆಳ್ವಿಕೆಯನ್ನು ಶಾಂತಿಯ ಸ್ವರ್ಣಯುಗ ಎಂದು ಕರೆಯಲಾಗುತ್ತದೆ. ಇತಿಹಾಸದಲ್ಲಿನ ಸ್ಥಾನ: ಅಮೋಘವರ್ಷ ನೃಪತುಂಗರನ್ನು ದಕ್ಷಿಣ ಭಾರತದ ಅಶೋಕ ಎಂದು ಇತಿಹಾಸಕಾರರು ಹೊಗಳಿದ್ದಾರೆ.